ಹಾಯ್ ಹಲೋ ಎಲ್ಲ ಪ್ರೀತಿಯ ವೀಕ್ಷಕರೇ, ಬನ್ನಿ ಇವತ್ತು ನಾವು ತೆಂಗಿನಕಾಯಿ ಅನ್ನ ಮಾಡೋದು ಹೇಗೆ ಅಂತ ನೋಡೋಣ. ಈ ರೆಸಿಪಿ ಅಂತೂ ತುಂಬ ಅಂದರೆ ತುಂಬ ಸುಲಭ. ಎಷ್ಟು ಅದ್ಭುತವಾಗಿರುತ್ತೆ ರುಚಿ ಅಂದರೆ ನಿಜವಾಗ್ಲೂ ನಿಮಗೆ ಯಾವುದೇ ರೀತಿ 5 ಸ್ಟಾರ್ ಹೋಟ್ಲಲ್ಲೂ ಸಿಗೋದಿಲ್ಲ, ಅಷ್ಟು ರುಚಿಯಾದಂತಹ ರೆಸಿಪಿ ಹಾಗೂ ಆರೋಗ್ಯಕರವಾದಂತಹ ರೆಸಿಪಿ. ಈ ರೆಸಿಪಿ ಮಾಡೋದಕ್ಕೆ ನಮಗೆ ಮುಖ್ಯವಾಗಿ ತೆಂಗಿನಕಾಯಿ ಇರಬೇಕು. ಅದರಲ್ಲೂ ಸಹ ಒಂದು 2-3 ತೆಂಗಿನಕಾಯಿ ಖಂಡಿತ ಇರಲೇಬೇಕು. ಇದರಿಂದ ನಾವು ತೆಗೆದಿರೋ ಹಾಲಿಂದ ನಾವು ಈ ರೆಸಿಪಿನ ಮಾಡ್ತೀವಿ. ಮೊದಲಿಗೆ ನಾವು ಇದು ತೆಂಗಿನಕಾಯಿ ಎಲ್ಲ ಈ ರೀತಿ ಚೆನ್ನಾಗಿ ಒಡೆದು ಕಟ್ ಮಾಡಿ ಸಣ್ಣದಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣದಾಗಿ ಇದನ್ನು ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಎಲ್ಲ ಸಹ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಇವಾಗ ಒಂದು ಮಿಕ್ಸರ್ ಗ್ರೈಂಡರ್ನ ತಗೊಂಡು ಅದರೊಳಗೆ ಒಂದು ಅರ್ಧ ಭಾಗ ಅಷ್ಟು ಮಿಕ್ಸರ್ ಗ್ರೈಂಡರ್ಗೆ ಇಡಿಸೋ ಅಷ್ಟು ಕಟ್ ಮಾಡಿರೋ ತೆಂಗಿನಕಾಯಿನ ಸೇರಿಸಿ ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸಿ ಚೆನ್ನಾಗಿ ರುಬ್ಕೊತಾ ಇದ್ದೀನಿ. ಚೆನ್ನಾಗಿ ನುಣ್ಣಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಗ್ರೈಂಡ್ ಮಾಡ್ಕೊಳ್ಳಿ. ಇದರಿಂದ ನಾವು ಹಾಲನ್ನ ಸಪ್ರೇಟ್ ಮಾಡ್ಕೋಬೇಕಾಗುತ್ತೆ. ಇನ್ನು ಹಿಟ್ಟು ಥರ ಏನು ಒಟ್ಟು ಥರ ಬರುತ್ತೆ ಅದನ್ನೆಲ್ಲ ಸಹ ಹಿಂಡಿ ಸಪ್ರೇಟ್ ಮಾಡ್ಕೋಬೇಕು. ಅದನ್ನು ಬೇಕಾದ್ರೆ ನೀವು ಇನ್ನೊಂದ್ಸಲ ಗ್ರೈಂಡ್ ಮಾಡ್ಕೊಬೋದು. ಅದರಿಂದನೂ ಸಹ ಸ್ವಲ್ಪ ಮಟ್ಟಿಗೆ ಹಾಲನ್ನೋದು ಬರುತ್ತೆ. ಈ ರೀತಿ ಯಾವುದಾದ್ರೂ ಸೋಸೋದಿದ್ರೆ ಅಥವಾ ದೊಡ್ಡ ತೂತಿರುವಂತಹ ಕಾಫಿ ಸೋಸೋದು, ಜ್ಯೂಸ್ ಸೋಸೋದು ಬರುತ್ತೆ ನೋಡಿ, ಅದೇ ಆ ಥರದ್ದು ನೀವು ತಗೊಂಡು ಚೆನ್ನಾಗಿ ಸೋದಿಸ್ಕೋಬೇಕಾಗುತ್ತೆ. ಈಗ ಇದನ್ನೆಲ್ಲ ನಾನು ಹಾಲೆಲ್ಲ ಸಹ ಹಿಂಡ್ತಾ ಇದ್ದೀನಿ, ನೋಡ್ಬೋದು. ಸ್ವಲ್ಪ ಇಳಿಯೋದು ನಿಧಾನ ಆಗುತ್ತೆ. ನಾವು ಇದನ್ನು ಸ್ವಲ್ಪ ತಾಳ್ಮೆಯಿಂದ ಈ ರೀತಿ ಹಾಲನ್ನೆಲ್ಲ ಸಹ ತೆಗೆದಿಟ್ಕೋಬೇಕಾಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಜವಾಗಲೂ ತುಂಬ ಅದ್ಭುತವಾಗಿರುತ್ತೆ ಈ ರೆಸಿಪಿ. ನೋಡ್ತಾ ಇದ್ದೀರಲ್ಲ ಹಾಲೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ರೀತಿ ನಾನು ಇನ್ನು ರೆಡಿ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈಗ ಸ್ಟವ್ ಅಂಟಿಸ್ಕೊಂಡು ಒಂದು ಪಾತ್ರೆನ ಇಟ್ಟು ಅದಕ್ಕೆ ಒಂದು 4ರಿಂದ 5 ಸ್ಪೂನ್ ಎಣ್ಣೆನ ಸೇರಿಸಿ, ಇನ್ನು ಪಲಾವ್ಗೆ ಏನೆಲ್ಲ ಸೇರಿಸ್ತೀವಿ ನಾವು, ಚಕ್ಕೆ, ಲವಂಗ, ಕಾಳುಮೆಣಸು, ಅನಾನಸ್ ಹೂವು, ಪಲಾವ್ ಎಲೆ, ಜಾಪತ್ರೆ ಇದೆಲ್ಲ ಸಹ ಸೇರಿಸ್ಕೋಬೇಕಾಗುತ್ತೆ ಒಗ್ಗರಣೆಗೆ. ಸೇಮ್ ನಾವು ಪಲಾವ್ಗೆ ಏನೆಲ್ಲ ಸೇರಿಸ್ತೀವಿ ಪಲಾವ್ ಎಲೆ ಅವೆಲ್ಲ ಸಹ ಸೇರಿಸಿ, ನಂತರ ಇದಕ್ಕೆ ಪುದೀನ, ಹಸಿಮೆಣ್ಸಿನ್ಕಾಯಿ ಒಂದು 4ರಿಂದ 5 ಹಾಗೂ ಬೆಳ್ಳುಳ್ಳಿ ಒಂದೆರಡು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಗೋಡಂಬಿನೂ ಸಹ ಸೇರಿಸಿದ್ದೀನಿ. ಇದೆಲ್ಲ ಸಹ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು. ಇನ್ನು ಪುದೀನ ಎಲ್ಲ ಸಹ ಸ್ವಲ್ಪ ಕ್ರಂಚಿ ಆಗಬೇಕು, ಅಲ್ಲಿವರೆಗೂ ಸಹ ನಾವು ಫ್ರೈ ಮಾಡ್ಕೋಬೇಕು. ಇದೆಲ್ಲ ಆದಮೇಲೆ ನಾವು ಇದಕ್ಕೆ ಒಂದು 2 ಮೀಡಿಯಮ್ ಗಾತ್ರದ ಈರುಳ್ಳಿನ ಉದ್ದ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಹಸಿ ಬಟಾಣಿ ಅಥವಾ ಒಣಗಿರೋ ಬಟಾಣಿ ನೆನೆಸಿ ಸೇರಿಸ್ಕೊಬೇಕು, ಇಲ್ಲಾಂದರೂ ನಡೆಯುತ್ತೆ. ನೀವು ಏನು ಗೋಡಂಬಿ ಸೇರಿಸಿದ್ದೀರಾ ಅಷ್ಟೇ ಸಾಕು ಅಂದರೆ ಅದರಲ್ಲೇ ನಿಮಗೆ ಸಾಕಾಗುತ್ತೆ. ಎಕ್ಸ್ಟ್ರಾ ಬೇಕು ಅನ್ನೋರು ಮಾತ್ರ ಬಟಾಣಿನ ಸೇರಿಸ್ಕೊಬೋದು. ಈಗ ಒಗ್ಗರಣೆ ಎಲ್ಲ ರೆಡಿ ಆಗಿರೋದ್ರಿಂದ ನಾವಿದಕ್ಕೆ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಹಾಲು, ಅದನ್ನೆಲ್ಲ ಸಹ ಅಳತೆ ಮಾಡಿ ಹಾಕ್ಕೋಬೇಕಾಗುತ್ತೆ. ನಮಗೆ ಎಷ್ಟು ಹಾಲು ಬರುತ್ತೋ ಅದ್ರ ಪ್ರಕಾರ ನಾವು ಅಕ್ಕಿ ಅನ್ನೋದು ಸೇರಿಸ್ಕೋಬೇಕಾಗುತ್ತೆ. ಅಕಸ್ಮಾತ್ ನನಗಿಲ್ಲಿ ಒಂದು 9 ಗ್ಲಾಸಷ್ಟು ಹಾಲು ರೆಡಿಯಾಗಿದೆ. ನಾನಿಲ್ಲಿ ಅದನ್ನು ಅರ್ಧ ಮಾಡ್ಕೊತೀನಿ. ಅಂದರೆ 9ರಲ್ಲಿ ನಮಗೆ 4.5, ಅಂದರೆ ಇನ್ನು ನಾವು ಓಪನ್ ಮಾಡೋದ್ರಿಂದ, ಕುಕ್ಕರಲ್ಲಿ ಮಾಡೋದ್ರೆ ನಮಗೆ 4 ಗ್ಲಾಸ್ ಅಕ್ಕಿ ಸೇರಿಸ್ಕೊಂಡ್ರೆ ಸರೋಗುತ್ತೆ. ಆದರೆ ನಾವಿಲ್ಲಿ ಓಪನ್ ಪಾತ್ರೆಯಲ್ಲಿ ಮಾಡೋದ್ರಿಂದ ನಾವು ಇನ್ನೂ ಒಂದು ಗ್ಲಾಸಷ್ಟು ಅಕ್ಕಿನ ಕಮ್ಮಿ ಸೇರಿಸ್ಕೋಬೇಕಂದ್ರೆ ಒಂದು 3 ಗ್ಲಾಸಷ್ಟು ಅಕ್ಕಿನ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ನಾವಿಲ್ಲಿ ಇದನ್ನು ಚೆನ್ನಾಗಿ ಉಕ್ಕು ಬರೋವರೆಗೂ ಸಹ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಯಾಕೆಂದರೆ ನಾವು ಬಟಾಣಿ ಸೇರಿಸಿರೋದ್ರಿಂದ ಸ್ವಲ್ಪ ಬಟಾಣಿ ಬೇಯಬೇಕು. ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಹಾಗೆ ಕಾಯಿಸ್ಕೋಬೇಕು. ನೋಡ್ತಾ ಇರ್ಬೋದು ಯಾವ ರೀತಿ ಉಕ್ಕು ಅನ್ನೋದು ಬರ್ತಾ ಇದೆ, ಒಳ್ಳೆ ಹಾಲು ಉಕ್ಕದಂಗೆ ಉಕ್ತಾ ಇದೆಯಲ್ಲ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸಹ ಸೇರಿಸ್ಕೊಂಡಿದ್ದೀನಿ. ಇವಾಗ ನಾನು ತೊಳೆದು ಮೊದಲೇ ನೆನೆಸಿಟ್ಕೊಂಡಿರೋ ಅಕ್ಕಿನೆಲ್ಲ ಸಹ ಸೇರಿಸ್ತಾ ಇದ್ದೀನಿ. ಸೇರಿಸಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಪ್ಲೇಟ್ನ ಮುಚ್ಚಿಟ್ಬಿಟ್ರೆ ನಮಗೆ ಒಂದು 5ರಿಂದ 10 ನಿಮಿಷದಲ್ಲಿ ನಮಗೆ ಈ ರೈಸ್ ಅನ್ನೋದು ರೆಡಿ ಆಗೋಗ್ಬಿಡುತ್ತೆ. ಈ ರೈಸ್ ನಮಗೆ ಯಾವುದಾದ್ರೂ ಸಾಗು ಅಥವಾ ದಾಲ್ ಕರ್ರಿ ಎಲ್ಲದ್ರಲ್ಲೂ ಸಹ ಚೆನ್ನಾಗಿರುತ್ತೆ. ನಾನು ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಆಲೂಗಡ್ಡೆ ಫ್ರೈನ ಮಾಡ್ಕೊಂಡಿದ್ದೀನಿ. ಗ್ರೇವಿ ಥರ ಸ್ವಲ್ಪ ಜಾಸ್ತಿ ಲಿಕ್ವಿಡ್ ಥರನೂ ಅಲ್ಲ, ಹಾಗೆ ತುಂಬ ಗಟ್ಟಿಯಾಗೂ ಅಲ್ಲ, ಒಂದು ಸೆಮಿ ಇದ್ರ ರೀತಿ ಒಂದು ಮೀಡಿಯಮಲ್ಲಿ ನಾನು ಇದಕ್ಕೆ ಆಲೂಗಡ್ಡೆ ಫ್ರೈ ಅನ್ನೋದು ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ನಮಗೆ ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗ ಈ ರೆಸಿಪಿ ಅನ್ನೋದು ರೆಡಿಯಾಗೋಗ್ಬಿಟ್ಟಿದೆ. ಈಗ ಇನ್ನೊಂದು ಒಂದು 5 ನಿಮಿಷ ನಾವು ಇದಕ್ಕೆ ದಮ್ ಕಟ್ಟಿದ್ರೆ ಸಾಕು, ಇನ್ನು ಉದುರು ಉದುರಾಗಿ ರೆಸಿಪಿ ಅನ್ನೋದು ರೆಡಿಯಾಗೋಗ್ಬಿಡುತ್ತೆ. ಎಲ್ಲ ಸಹ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಿ ನಾವು ಇನ್ನೊಂದು 5 ನಿಮಿಷ ನಾವು ಮೀಡಿಯಮಲ್ಲಿ, ಅಂದರೆ ತುಂಬ ಕಡಿಮೆ ಉರಿಲೂ ಆದರೂ ಸಾಕಾಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ನೀವು ಅನ್ಕೋಬೋದು ತುಂಬ ಹಾಲು ಜಾಸ್ತಿ ಐತೇನೋ, ಸ್ವಲ್ಪ ಲಿಕ್ವಿಡ್ ಥರ ಕಾಣಿಸ್ತಾ ಇದೆ ಅಂತ. ಹಾಗೇನಿಲ್ಲ, ಇದೆಲ್ಲ ಸಹ ಆರಿದ್ಮೇಲೆ ತುಂಬ ಉದುರುದ್ರಾಗಿರುತ್ತೆ, ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ನೀವು ಹಾಗೆ ಗ್ರೇವಿ ಇಲ್ದಿರನೂ ಸಹ ರೆಸಿಪಿನ ತಿನ್ನೋಕ್ಕೆ ಇಷ್ಟ ಬೀಳ್ತೀರ, ಅಷ್ಟು ರುಚಿಯಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಉದುರುದ್ರಾಗಿದೆ ಅಂತ. ಇನ್ನು ಆರಿದ್ಮೇಲೆ ಇನ್ನೂ ತುಂಬ ಉದುರುದ್ರಾಗುತ್ತೆ. ನಾನಿಲ್ಲಿ ಕೊನೆಯಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಒಂದು 5 ನಿಮಿಷ ದಮ್ ಕಟ್ಟಿ ಇವಾಗ ಇದನ್ನು ಇನ್ನೊಂದು 5 ನಿಮಿಷ ಬಿಟ್ರಿ ಅಂದರೆ ಇನ್ನೂ ಸೂಪರಾಗಿರುತ್ತೆ ರೆಸಿಪಿ ಅನ್ನೋದು. ಇನ್ನು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷ್ ಮಾಡಿಕೊಂಡು ನಾವು ಈ ರೆಸಿಪಿನ ಯಾವುದಾದ್ರೂ ದಾಲ್ ಕರ್ರಿ ಅಥವಾ ಚಟ್ನಿ ಏನಾದರೂ ಆಲೂಗಡ್ಡೆ ಫ್ರೈ ಈ ರೀತಿ ಇದ್ರ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಈಸಿಯಾಗಿ ತೆಂಗಿನಕಾಯಿ ಅನ್ನ ಅಥವಾ ಕೊಕೊನಟ್ ಮಿಲ್ಕ್ ರೈಸ್ನ ಮಾಡ್ಬೋದು ಅಂತ. ನಿಮಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು.